ಸೊ ಹಾಯ್ ಹಲೋ ಎಲ್ಲರಿಗೂ, welcome back to Tanugowda YouTube channel. ನೀವೆಲ್ಲ ನೋಡ್ತಾ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ first of all happy and safe Deepavali. And ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದರೆ, ಎಲ್ಲ ಕನ್ನಡ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ಉಳಿಸಿ ಬೆಳೆಸಿ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ. ನಮ್ಮ ಕರ್ನಾಟಕದಲ್ಲಿ ಕನ್ನಡಕ್ಕೆ ಮೊದಲ ಆದ್ಯತೆ ಬೇಕಾಗಿದೆ. ಆ್ಯಂಡ್ ದೀಪಾವಳಿಯಲ್ಲಿ ಎಲ್ಲರೂ ಸೇಫಾಗಿ ಪಟಾಕಿ ಹೊಡೀರಿ, ಅನಿಮಲ್ಸ್ಗೆ ತೊಂದರೆ ಮಾಡದೆ ಪಟಾಕಿ ಹೊಡೀರಿ. ನಿಮ್ಮ ದೀಪಾವಳಿ ಆರೋಗ್ಯಕರ ದೀಪಾವಳಿ ಆಗಿರಲಿ. ಫಸ್ಟು ದೀಪಾವಳಿ ಹಬ್ಬದ ಶಾಸ್ತ್ರ ಸ್ಟಾರ್ಟ್ ಆಗೋದು ಅಕ್ಕಿ ನೀರಲ್ಲಿ ಹಾಕೋದ್ರಿಂದ. ಸೊ ಫಸ್ಟು ಅಕ್ಕಿ ನೀರಲ್ಲಿ ಹಾಕೋಣ ಬನ್ನಿ. ಸೊ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ದೀಪಾವಳಿ ಹಬ್ಬ. ಬನ್ನಿ, ನಮ್ಮ ಮನೆ ರಂಗೋಲಿ ನಾನೇ ಹಾಕಿರೋದು ತೋರಿಸ್ತೀನಿ. ಸೊ ಗೈಸ್, ಇದು ನಮ್ಮ ಮನೆ ರಂಗೋಲಿ. ಬಟ್ ಇಲ್ಲೆಲ್ಲ ಸ್ವಲ್ಪ ನಾಯಿಗಳು ನೈಟ್ ಬಂದು ಹಾಳು ಮಾಡಿಬಿಟ್ಟಿದೆ. ಸೊ ನಮ್ಮ ಮನೆಯಲ್ಲಿ 2 ವರ್ಷ ಆದಮೇಲೆ ಬ್ರಹ್ಮ ಕಮಲ ಬಿಟ್ಟಿದೆ. ಆದರೆ ದಿನ ಅರಳಿಲ್ಲ, ತುಂಬ ಲೇಟ್ ಅನ್ಸುತ್ತೆ ಹರಡೋದು. ಇದು ಬಿಟ್ಟು ಒಂದು 4 ದಿವಸ ಆಯ್ತಾನೆ ಮಮ್ಮಿ?
15-20 ದಿನ ಆಗಿದೆ.
15 ದಿವಸ ಆಗೈತೆ ಇದು ಬಂದು, ಆದರೆ ದಿನ ಹರಡಲೇ ಇಲ್ಲ. ಮಮ್ಮಿ, ಏನು ಮಾಡ್ತಾರದು?
ಅಕ್ಕಿ ಆರಿಸ್ತಾ ಇದ್ದೀನಿ ಮಿಷಿನ್ ಕೆಲಸ.
ಸೊ ನಾನಿವಾಗ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸಿದ್ದೀನಿ ಮನೆಯಲ್ಲಿ. ಇನ್ನು ನಾವು ದೇವಸ್ಥಾನಕ್ಕೆ ಹೋಗಬೇಕು. ಸೊ ಅದಕ್ಕೆ ಪೂಜೆಗೆ ರೆಡಿ ಮಾಡ್ಕೊಬೇಕು. ಸೊ ನಾನು ಇನ್ನೂ ರೆಡಿ ಆಗಿಲ್ಲ. ನಾನು ರೆಡಿ ಆದಮೇಲೆ ತೋರಿಸ್ತೀನಿ ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ. ಎಲ್ಲರೂ ಕಮೆಂಟ್ ಮಾಡಿ, ನಾನು ಹೆಂಗೆ ಡ್ರೆಸ್ ಮಾಡಿಕೊಂಡು ನನ್ನ ಔಟ್ಫಿಟ್ ಹೆಂಗಿತ್ತು ಅಂತ ಎಲ್ಲರೂ ಕಮೆಂಟ್ ಮಾಡಿ. ಸೊ ಇದು ನನ್ನ ಔಟ್ಫಿಟ್, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ನಾವು ಆಲ್ರೆಡಿ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ, ಬಟ್ ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಆದರೆ ವಿಡಿಯೋ ಮಾಡ್ತೀವಿ. ಸೊ ನಾವು ದೇವಸ್ಥಾನಕ್ಕೆ ನಮ್ಮಮ್ಮ, ನಮ್ಮಕ್ಕ ಮತ್ತು ನನ್ನ ಫ್ರೆಂಡ್ ಅನು, ನಮ್ಮ ನಾಲ್ಕು ಜನ ಹೋಗ್ತಾ ಇದ್ದೀವಿ.
ಹಾವು ಮಾಡ್ತಿರ್ಲಿಲ್ಲ.
ಮಮ್ಮಿ, ನೀ ಸೈಡ್.
ಮುಂದಾಕಲ್ಲ.
ಅಮ್ಮ ದೇವ್ರೆ. ಸೊ ನಮ್ಮ ಮನೆಯಲ್ಲಿ ದೀಪ ಎಲ್ಲ ಹಚ್ಚಿದಾಗಿದೆ. ಫುಲ್ ಹೆವಿ ಪಟಾಕಿ ಸೌಂಡ್ಸ್. ಫೆಸ್ಟ್ ಆಫ್ ಲೈಟ್ಸ್ ಹೋಗಿ ಫೆಸ್ಟ್ ಆಫ್ ಪಟಾಕಿ ಆಗಿಬಿಟ್ಟಿದೆ ಈ ದೀಪಾವಳಿ ಎಲ್ಲರಿಗೂ. ಸೊ ಗೈಸ್, ನಾನು ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ನನ್ನ ಡೇ ಹೇಗಿತ್ತು ಅಂತ ನೀವೆಲ್ಲ ನೋಡಿ ಎಂಜಾಯ್ ಮಾಡಿದ್ದೀರಾ. ಆ್ಯಂಡ್ ನಿಮ್ಮ ದೀಪಾವಳಿ ನಿಮ್ಮ ಜೀವನದಲ್ಲಿ, ಅಂದರೆ ನಿಮ್ಮ ಲೈಫಲ್ಲಿ ಹೊಸ ಬೆಳಕನ್ನು ತಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. I hope ನಿಮ್ಮೆಲ್ಲರ ದೀಪಾವಳಿ ಆರೋಗ್ಯಕರವಾಗಿತ್ತು ಅಂತ. ಆ್ಯಂಡ್ ನನ್ನ ದೀಪಾವಳಿ ಕೂಡ ತುಂಬ ಆರೋಗ್ಯಕರವಾಗಿ ನಾನು ಮಾಡಿದ್ದೀನಿ. ಆ್ಯಂಡ್ ತುಂಬ ಪಟಾಕಿ ಹೊಡೆದು ಪೊಲ್ಯೂಷನ್ ಮಾಡಬೇಡಿ ಅಂತ ಫಸ್ಟ್ ಹೇಳಿದೆ, ಇವಾಗ ಹೇಳ್ತೀನಿ, ಮಾಡಬೇಡಿ. ಆಲ್ರೆಡಿ ಗೊತ್ತಿದೆ ನಮ್ಮ ಅರ್ತ್ ಎಷ್ಟು ಏರ್ ಪಲ್ಯೂಟ್ ಆಗಿದೆ ಅಂತ. ಸೊ ಅದನ್ನು ಆದಷ್ಟು ಕಡಿಮೆ ಮಾಡಿ, ಜಾಸ್ತಿ ಮಾಡಬೇಡಿ. So thank you so much for watching my video. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Dhanugowda YouTube channel.